ಎಲ್ಲರಿಗೂ ನಮಸ್ಕಾರ ರೀಪ. ಹೆಂಗಿದ್ದೀರಿ ಎಲ್ಲರೂ ಬೆಳಗಾವಿ ಮಂದಿ? ನೋಡ್ರಿ, ಇವತ್ತ ಇಳಕಲ್ ಸೀರೆ ಹಾಕೊಂಡ, ಟಿಕ್ಕ ಹಾಕೊಂಡ, ಬೋರ್ಮಾಳ ಹಾಕೊಂಡ, ಮೂಗುತಿನೂ ಹಾಕೊಂಡ ರೆಡಿ ಆಗಿದ್ದೀನಿ. ಎಲ್ಲದಾರ?
ಬನ್ನಿ, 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 ಇಲ್ಲೇ ಬನ್ನಿ.
ಅದೇ ಸ್ವಲ್ಪ ಈಗ ಶಾರ್ಟ್ಸ್ ಮಾಡ್ಕೋತಾ ಇದೀವಿ, ಒಂದ್ ಎರಡು ಇದು ಶಾರ್ಟ್ಸ್ ಮಾಡತ್ತೀನಿ. ಈಗ 10:30 ಆಗದ. ಈಗಾಗಲೇ ನಾ ವಿಡಿಯೋ ಒಳಗೆ ಸ್ವಲ್ಪ ಮಾತಾಡಿ ಆ ಕಡೆ ಶಾರ್ಟ್ಸ್ ಮಾಡ್ಕೊಂಡ್ ಬಂದಿದ್ದೀನಿ. ರೆಡಿಯಾಗಿ ನೀವು ನೋಡಿದ್ದೀರಾ. ಶಾಂಭವಿದ ಎಕ್ಸಾಮ್ ಅದ, ಪಾಪ ಅವಳದ ಎಕ್ಸಾಮ್ ತಯಾರಿ ಒಳಗೆ, ಎಕ್ಸಾಮ್ ನಾಳೆನೇ ಎಕ್ಸಾಮ್ ಅದ. ಆದರೂ ನಾವು ಇವತ್ತು ಒಂದು ಸ್ಪೆಷಲ್ ಫಂಕ್ಷನ್ ಅದ ಹೋಗ್ತಾ ಇದ್ದೀವಿ. ಸ್ಪೆಷಲ್ ಕಾರ್ಯಕ್ರಮ ಸಲುವಾಗಿ ನಾವು ಇಬ್ರು ರೆಡಿ ಆಗಿದ್ದೀವಿ. ಬಹಳ ಸ್ಪೆಷಲ್ ಕಾರ್ಯಕ್ರಮದ ಇವ್ರು ಹೇಳ್ತಾರೆ, ಈಗ ಬರ್ತಾರಲ್ಲಿ ಒಂದೆರಡು ನಿಮಿಷ ಮಾತಾಡ್ತಾರೆ. ಎಷ್ಟು ಓಡಾಡ ಇವತ್ತಂತೂ ಬಹಳ ಇವ್ರ ಕೆಲಸ ಅದಾವ. ಬೆಳಿಗ್ಗೆ ಎದ್ದಾಗಿಂದ ಇವತ್ತೇನು ನಾಲ್ಕೈದು ಫಂಕ್ಷನ್ಗಳು ಅದಾವ. ಅವು ಫಂಕ್ಷನ್ಗಳು ಒಂದಾಗಿ ಒಂದಾಗಿ ನಿಮಗ ಹೇಳ್ತಾರ. ಅಪ್ಪು ಖಾನಾಪುರದಿಂದ ಇವತ್ತು ಬರ್ತಾ ಇದ್ದಾನ. ನಾ ಬೆಳಿಗ್ಗೆ 5 ಗಂಟೆಗೆ ಎದ್ದ ಅಡ್ಗಿ ಮಾಡಿ, ಎಲ್ಲ ಚಪಾತಿ ಮಾಡಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಅವನ ಸಲುವಾಗಿ ಸ್ಪೆಷಲ್ ಅಡ್ಗಿ ಮಾಡಿ, ಆಮೇಲೆ ಸಮ್ಮು ಸಲುವಾಗಿ ಕಾಳು ಪಲ್ಯ ಎಲ್ಲ ರೆಡಿ ಮಾಡಿ, ಆಮೇಲೆ ನಿಮ್ಗೆ ತೋರಿಸ್ತೀನಿ ನಾವು ಏನೇನು ಮಾಡಿದೀನಿ ಅಂತ ಅಪ್ಪು ಬಂದಾಗ. ಯಾಕಂದ್ರೆ ಮಗ ಬರುವಾಗ ಮನಿ ಒಳಗೆ ಖುಷಿ, ತಾಯಿಗೆ ಅದು ಬಹಳ ಇದು ಇರ್ತದ. ಅಪ್ಪ ಅಂದ್ರ ತಾಯಿ ತಂದೆಗೆ, ತಂಗಿಗೆ ಎಲ್ಲಾರ್ಗು ಸ್ಪೆಷಲ್ ಇರ್ತದೆ. ಈಗ ಬಹಳ ಮಾತಾಡ್ಕೋತ ಕೊಡೋದು ಬೇಡ. ಕಾರ್ ಒಳಗೆ ಎಷ್ಟು ಆಗ್ತದ ಅಷ್ಟು ಕಾರ್ ಒಳಗೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಯಾಕಂದ್ರೆ ಗಡಿಬಿಡಿ ಸಂಗೀತನ ಜೀವನಾನ ಹಿಂಗೈತಿ. ಗಡಿಬಿಡಿ ಮಾಡ್ಕೊಂಡು ಈ ರೀತಿ ರೆಡಿಯಾಗಿ ಒಂದೊಂದು ಕಾರ್ಯಕ್ರಮ ಹೊರಡಿತೀನಿ. ನಡೀರಿ ಹೋಗೋನು. ಚಿನ್ನು ಅಲ್ಲಿ ಕಾರ್ ಒಳಗೆ ಕುತ್ಕೊಂಡು ಹೇಳ್ತಾರೆ. ಈಗ ಅಷ್ಟೇ ಮಾತಾಡುವಷ್ಟು ಟೈಮ್ ಇಲ್ಲ. ಏನ್ ಮಾತಾಡೋರಿದ್ದೀರಾ? ಬರ್ರಿ ಪಟ್ನ ಓಡ್. ಪಟ ಪಟ ಎರಡು ಅಕ್ಷರ ಇದ್ರು ಮುಗಿಸ್ಬಿಡ್ರಿ.
ಬೆಳಗಾವಿ ಸುತ್ತಮುತ್ತಲಿನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನಮ್ಮ ಕರ್ನಾಟಕ ರಾಜ್ಯದ ಹೆಮ್ಮೆಯ ಸ್ವ ಅಭಿವೃದ್ಧಿ ಸಂಘದಿಂದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನಮ್ಮ ಬೆಳಗಾವಿಯಲ್ಲಿ ಇವತ್ತು ಆಯೋಜನೆ ಮಾಡಿದ್ದಾರೆ. ಸೊ ಆ ಕಾರ್ಯಕ್ರಮಕ್ಕೆ ನಾವೆಲ್ಲ ತಯಾರಾಗಿದ್ದೀವಿ. ಸೊ ಸುಮಾರು ಜನ ಪ್ರತಿಭಾವಂತ ಮಕ್ಕಳು ಅಲ್ಲಿ ಬರ್ತಾ ಇದ್ದಾರೆ. ಕಾರ್ಯಕ್ರಮ ಯಾವ ರೀತಿ ನಡೀತದ, ಯಾರ್ಯಾರು ಬಂದಿರ್ತಾರ, ಯಾರ್ಯಾರಿಗೆ ಭೇಟಿ ಆಗ್ತೀವಿ, ನಿಮ್ಮೆಲ್ಲರೂ ತೋರಿಸ್ತೀವಿ ಭೇಟಿ.
ಹುಡುಗರೇನು ತೊಗೊಂಡಿದೀವಿ, ಒಬ್ರು ಅಲ್ಲಿ ಗೆಸ್ಟ್ ಬರೋದಾರ, ಅವ್ರದ್ದು ಪರಿಚಯ ಮಾಡ್ಕೊಡ್ತೀವಿ ನಿಮ್ಗೆ. ಬರೀಗ ನಮ್ಮಲ್ಲಿ ಇನ್ನೂ ರೆಡಿ ಐತಿ. ಮೊನ್ನೆ ಸ್ವಲ್ಪ ಸರ್ವಿಸಿಂಗ್ ಮಾಡ್ಕೊಂಬಂದ್ರು, ಸ್ವಲ್ಪ ಕೆಲಸ ಮಾಡ್ಬಾರ್ದಾಗಿತ್ತು. ಬಂದ್ರ ರಾಯರ ಪತಿ ರಾಯರ ರೀ ಮೊಬೈಲ್ ತೊಗೊಂಡ್ರಲ್ಲ, ಅವ್ರಿಗೂ ಹೊಟ್ಟು ಮತ್ತು ತಿನ್ನಿಸಿ ರೆಡಿ ಮಾಡಿಸಿ ಅವ್ರಿಗೂ ನಾಷ್ಟಾಗ ಮೂರು ಚಪಾತಿ ತಿನ್ನಿಸಿ ಕೂಡ್ಸಿದೇನೆ ಅವ್ರಿಗೂ ಇವತ್ತು.
ಬಾಯ್ ಬಾಗ್ಲಾಕಿ. ಇಲ್ಲಿ ಅದ ನಮ್ದ ಈ ಕನ್ನಡ ಭವನ್ ಕಡೆ ಆ ಸೈಡ್ ನಾವು ಕಾರ್ ತಗೊಂಡ್ ಹೋಗ್ತಾ ಇದೀವಿ. ಟರ್ನ್ ಮಾಡ್ಕೋತೀವಿ. ಬಂದ್ವಿ ಆದ್ರೂ ಕರೆಕ್ಟ್ ಟೈಮ್ದಾಗ. ಒಂದ್ ಮೋಸ್ಟ್ಲಿ ನಾವು ಅವಸರ ಮಾಡ್ಕೊಂಡ ಒಂದ್ 8 ನಿಮಿಷ ಒಳಗೆ ಬಂದಂಗ ಐತೆ. ಇವಾಗ 10:30ಗೆ ನಾವು ಬಿಟ್ಟಿದ್ವಿ. ಈಗ ಕರೆಕ್ಟ್ ಟೈಮ್ 8 ನಿಮಿಷ ಒಳಗ ಅಂದ್ರೆ ಬಂದು ನೋಡಿ ಇಲ್ಲಿ. ಬೇಗ ಬಂದ್ವಿ. ಚಿನ್ನು ಮತ್ತೆ ಕಾರ್ ಹಚ್ಚಕ್ ಹೋಗಿದ್ರಿ ಈಗ. ಇಲ್ಲಿ ನೋಡಿ, ಕನ್ನಡ ಭವನ್ ಅಂತ ಐತಿ. ಒಂದು ಫೋಟೋ ತಕೊಳ್ಳೋಣ. ಇದೇ ಬೋರ್ಡ್ ಬರ್ದಾರಲ್ಲ, ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಮತ್ತು ಕನ್ನಡ ರಾಜ್ಯೋತ್ಸವ, ಪ್ರೋತ್ಸಾಹ ಫೌಂಡೇಶನ್ ಬೆಳಗಾವಿ. ನಮ್ಮ ಫೌಂಡೇಶನ್ ವತಿಯಿಂದ ಕಾರ್ಯಕ್ರಮ ಅದ ಇದು. ಒಂದು ಫೋಟೋ ತಕೊಳ್ಳೋಣ, ನೋಡೋಣ. ಬನ್ನಿ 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 ಹಿಂಗೆ. ಖುಷಿ ಆಯ್ತು. ಅಮ್ಮನೂ ಬಂದಿದಾರ? ಅದೇ ನೋಡ್ತಾ ಇದ್ದೀನಿ ಅದೇ. ಬನ್ನಿ ಬನ್ನಿ, ಚೆನ್ನಾಗಾಯ್ತು. ಹಾಯ್. ಅದೇ ಅದೇ ಚೆನ್ನಾಗಾಯ್ತು, ಎಲ್ಲರೂ ಬಂದಿದ್ದೀರಿ. ಅದೇ ಅದೇ. ಹಾಯ್ ಹಾಯ್ ಬಂಗಾರ, ಆರಾಮಿದೀಯಾ? ಆರಾಮಿದೀವ್ರಿ, ನೀವು ಆರಾಮಿದ್ದೀರಾ ರೀ? ಹೌದಾ ರೀ? Thank you ರೀ, thank you. ಅಮ್ಮ ಹೆಂಗಿದ್ದೀರಿ? ಸರ್ಗಮ್ ಆರಾಮಿದೀಯಾ? ಹಾಯ್ ಮಾ. ಸಂಡೇ ಇವತ್ತು ರಜೆ ಎಲ್ಲರಿಗೂ. ಚೆನ್ನಾಗಾಯ್ತು. ಓಕೆ ರೀ. ಬರ್ತಾ ಇದಾರೆ ಕಾರ ಅವರು ಇಟ್ಟು ಬರ್ತಾ ಇದಾರೆ. ನಾವೇ ನಮ್ಗೆ ಲೇಟ್ ಆಯ್ತು ಅನ್ಕೊಂಡ್ವಿ. ಗೊತ್ತಿಲ್ಲ ಇನ್ನು ನಾನು ಅಲ್ಲಿ ಸರ್ ಇಲ್ಲೇ ಇದಾರಲ್ಲ. ಸರ್ ನಮಸ್ತೆ ಸರ್. ನಮಸ್ತೆ ನಮಸ್ತೆ ಸರ್. ಸ್ಟಾರ್ಟ್ ಆಗದ? स्टार्ट झालंय कार्यक्रम? स्टार्ट झालंय का? नाही अजून. झालं घ्या, बरं झालं. ಬರ್ತೀವಿ. ಇವರು ಕಾರ್ ಇಡ್ತಾ ಇದಾರೆ.
ಹೋಗುವಾಗ ಬರೇ ನಿಮ್ದೇ ಮಾತಾಡ್ತಾ
ಚೆನ್ನಾಗಾಯ್ತು. ಇಲ್ಲ, ನಾನು ವಿಡಿಯೋ ಎಡಿಟಿಂಗ್ ಮಾಡ್ಬೇಕಾದ್ರೆ ಅಳ್ಕೋತ ಕುಂತಿದ್ದೆ ನಿಮ್ದೆಲ್ಲ. ಅದು ಒಂಥರ ಸ್ಪೆಷಲ್ ಅನ್ಸಿತ್ತು. ಹಾ, ಅದೇ ಮೊನ್ನೆ ನಮ್ಮ ಮನೆಗ್ ಬಂದಿದ್ರಮ್ಮ. ಅದೇ ನೀವೆಲ್ಲ ನಿಮ್ಗೂ ಕರ್ಕೊಂಬ ಅಂತ ಹೇಳಿದೀನಿ ಮನೆಗೆ. ಬನ್ನಿ ಅಮ್ಮ. ಆರಾಮಿದೀವ್ರಿ, ನೀವು ಆರಾಮಿದ್ದೀರಿ? ಪರಿಚಯ ಆಗ್ಲಿಲ್ಲ. ಹೌದಾ, ಅತ್ನಿಯಿಂದ ಬಂದಿದ್ದೀರಾ? ಹೊನ್ಕಾಂಬ್ಳೆ ರೀ. ಓಕೆ, ಬಹಳ ಖುಷಿ ಆಯ್ತು ಭೇಟಿಯಾಗಿ. ಚೆನ್ನಾಗಾಯ್ತು. ನಮ್ಮೂರಿಗೆ ಭೇಟಿ ಆಗೋದು ಒಂದು ಭಾಗ್ಯ. ನೀವಾಗೆ ನನಗೆ ಮಾತಾಡ್ಸಿ ಪರಿಚಯ ಮಾಡ್ಕೊಂಡ್ರಿ. ಹಿಂಗೆ ಇರೋಣ. ಓಕೆ, ಆಯ್ತಾಯ್ತು. ಒಂದ್ ನಿಮಿಷ ಅಮ್ಮಾಗ ನಮಸ್ತೆ ಮಾಡ್ತೀನಿ.
ಅಯ್ಯೋ, ಇಲ್ಲಮ್ಮ. ಇರ್ಲಿ, ಇರ್ಲಿ, ಇರ್ಲಿ.
ಇಷ್ಟ್ ಮಕ್ಳಿಗೆ, ಎಷ್ಟೆಲ್ಲ ಜನ ಮೊಮ್ಮಕ್ಳಿಗೆ ನೋಡ್ಕೋತೀರಾ ಅಮ್ಮ, ಎಷ್ಟೆಲ್ಲ ಖುಷಿ ಆಗ್ತದ. ಮೇಡಮ್ ಡ್ಯೂಟಿಗೆ ಹೋಗ್ತಾರ, ಎಲ್ಲ ನೋಡ್ಕೊಂಡಿರ್ತೀರಾ. ನಮಗೂ ಎಲ್ಲ ಕಲಿಸ್ಬೇಕಿದೆಲ್ಲ ನೀವು ಮುಂದೆ. ಯಾಕಂದ್ರೆ ನಮ್ ಟೈಮ್ ಒಳಗೂ ನಮಗೂ ಅವಾಗ ಭಾಳ ಪೇಷನ್ಸ್ ಬೇಕು ನಿಮ್ಮಂಗ.
ಮಕ್ಳಿಗೆ ಸಾಕೋದು ಭಾಳ.
ಅದೇ ಮೊಮ್ಮಕ್ಕಳ ಅಂದ್ಮೇಲೆ ಭಾಳ ಸ್ಪೆಷಲ್ ಇರ್ತಾರಲ್ಲ. ಮತ್ತ್ ಮೂರ್ ಜನ.
ಮೂರ್ ಜನ ಇಲ್ಲಿ. ಅಲ್ಲಿ ಮತ್ತ ಇಬ್ರು ದೊಡ್ಡವಾಗ ಅದಾರ, ಸಣ್ಣವಾಗ ಮತ್ತ ಇಬ್ರು ಅದಾರು. ಇವ್ ಮೂರ್ ಜನ.
ಚಲೋ ಚೆನ್ನಾಗಾಯ್ತು ನಿಮ್ಗೆ ಭೇಟಿಯಾಗಿ. ಬಾಯ್ ಬಾಯ್. ನಮಸ್ತೆ. ಸರ್ಗಮ್ ಹಿಂಗೆ ಇದ್ಲು ಚೆನ್ನಾಗಿದ್ದಾಗ, ಸೇಮ್ ಹಿಂಗೆ ನೋಡಕ್. ಯಾರು ಭೇಟಿಯಾಗಿದಾರೆ ಎಲ್ಲ? ಎಲ್ಲಿ ಹೋಗಿದ್ರಿ ನೀವು? ಹೌದು, ಹೌದಾ? ಎಲ್ಲರೂ ಭೇಟಿಯಾದ್ರು ಅಮ್ಮ ರೀ. ಅದೇ ಅದೇ. ಒಳಗಡೆ ಈ ರೀತಿ ಇದೆ.
ಏನು ಸುದ್ದಿಗಳು?
ನಮಸ್ತೆ ಸರ್, ನಮಸ್ತೆ.
ನಮ್ಮ ಸಮಾಜದ
ಓಕೆ, ಚೆನ್ನಾಗಾಯ್ತು ಸರ್ ಅವ್ರು ಭೇಟಿಯಾಗಿ. ಅದೇ ಅದೇ.
ನಮ್ಮ ಕಲಿಗಾಗಿ ನಮ್ಮೂರಾಗಿ ನಾವು ಬಹಳ ಖುಷಿ ಪಡ್ತೀವಿ.
ಸಹಪಾಠಿಗಳು ಬಹಳಷ್ಟು ಹಿರಿಯರು.
ಅದೇನಾ, ನಾನು ಇವತ್ತು ಫಸ್ಟ್ ನೋಡ್ತಾ ಇದ್ದೀನ, ನೋಡಿದ್ದೀನ.
ಇಂಥ ಅವಕಾಶ ಬಿಟ್ಟಿದ್ದು, ಬೆಳಗಾವಿ ಬಂದಿದ್ದು ಒಳ್ಳೆ ಉತ್ತಮ ಅವಕಾಶ. ಅವರಿಗೆ ಹಳೆಯ ನೆನಪೆಲ್ಲ ಬಂದಿದೆ.
ಹೌದಾ?
ನಾವ್ ಹೀಗೆ ಮುಂದೆ ಸಾಗೋಣ, ಸಮಾಜನ ಸದೃಢ ಮಾಡೋಣ ಅಂತ ಹೇಳಿ.
Okay sir, okay okay sir, ಧನ್ಯವಾದ ಸರ್. ಒಂದು ನಿಮಿಷ, ನಮಸ್ತೆ ಮೇಡಮ್. ಚಲೋ ಆಯ್ತು ಭೇಟಿಯಾಗಿ. ಏ ಸರ್ ಬಂದ್ರಲ್ಲ, ಬನ್ನಿ ಬನ್ನಿ ಸರ್. ನಮಸ್ತೆ ಸರ್, ಆರಾಮ? ಓಕೆ ಸರ್, ಬರೋದಲ್ಲ ಸರ್. ಸಗಳೆ ಅಲ್ಲಿ की लई मोठ्या प्रमाणात काय कार्यक्रम. ನಮಸ್ತೆ ಸರ್, ನಮಸ್ತೆ. ಚೆನ್ನಾಗಿದ್ದೀರಲ್ಲ? ಬಂದ್ರಿ ಅಲ್ಲ ಮತ್ತೆ ಅಲ್ಲಿಂದ? ಚಲೋ. ಯಾವಾಗ ಬಂದ್ರಿ ನೀವು? ಓಕೆ, ಆಯ್ತು. ನಮ್ದೆಲ್ಲ ರಿಟೈರ್ಮೆಂಟ್ ಫಂಕ್ಷನ್ ಮಾತಾಡ್ತಾ ಇದಾರೆ.
ಅಲ್ಲ, ನಾವ್ ಫೋನ್ ಮಾಡ್ಬೇಕಾಗಿತ್ತು ನಿಮಗ.
ಅಲ್ಲ, ಆದ್ರೂ ಬಹಳ ನಮಗ್ ಮಾತಾಡಕ್ ಅಲ್ಲ, ನಮಗ್ ಮಾತಾಡಕ್ ಆಗ್ಲಿಲ್ಲ ಅಲ್ಲಿ, ಬಹಳ ಸ್ವಲ್ಪ ಅಷ್ಟೇ ಟೈಮ್ ಇತ್ತು.
ಹೌದು, ಬಾ ಗ್ರ್ಯಾಂಡ್ ಮಾಡಿ.
ಮನೆಗ್ ಬನ್ನಿ, ಇವಾಗ ಆರಾಮಾಗಿ ಮಾತಾಡೋಣ.
ಆಯ್ತಾಯ್ತು.
ಓಕೆ ಓಕೆ. ಮತ್ತೆ ಬಂದಿದಾರ್ರಿ ಮೇಡಮ್? ಅದು ಮಕ್ಕಳು ಬಂದಿದಾರಲ್ಲ. ಓಕೆ, ಚೆನ್ನಾಗಾಯ್ತಲ್ಲ ಮತ್ತೆ. ಸರ್ ನಮಸ್ತೆ ಸರ್, ನಮಸ್ತೆ.
ಆರಾಮದಿರಿ?
ಚೆನ್ನಾಗಿದ್ದೀರಾ ಸರ್?
ಸುಂದರವಾಗಿದೀವಿ ತಾಯಿ ನಾವೆಲ್ಲ.
ಅಯ್ಯೋ, ಎಷ್ಟು ಎಷ್ಟು ಮಾತುಗಳು.
ಓಹೋ, ಬರ್ರಿ.
ಅಯ್ಯೋ, ಅಯ್ಯೋ. ಆರಾಮಿದ್ದೀನಿ. ಹಾ, ಓಕೆ ಸರ್.
ಬಸ
ಈ ಕಡೆನೂ ಮನಿ ಎಲ್ಲ ಇಲ್ಲೇ ಜಾಗ ಇದೆ.
ಇಲ್ಲಿ ಬಾ. ಬರ್ರಿ ಸರ್ ಇಲ್ಲೇ.
ಅಲ್ಲಿ ಸರ್ ಅವ್ರಿಗೆ ಅರ್ಚನೆ ಮಾಡಬೇಡಿ ಅಂತ.
ಅಡಚಣೆ ಹೋದ ಮಜಾ ಇರ್ತದೆ. ಅದೆಲ್ಲ ಸ್ವಲ್ಪ ನಾವು ತಿರುಗಾಡ್ತೀವಿ.
ಅದೇ ಭೇಟಿಯಾಗಿ ಸರ್ ಅವ್ರಿಗೆ, ಪವಾರ್ ಸರ್ ಅವರಿಗೆ. ನಮಸ್ತೆ ಸರ್. ನಮಸ್ತೆ. ಆರಾಮಿದ್ದೀನಿ ಮಾನಿ, ಆರಾಮಿದ್ಯಾ? ಖುಷಿ ಆಯ್ತು ಬಂದ್ರಿ. ನಮಸ್ತೆ, ಆರಾಮ ಸರ್? ನಮಸ್ತೆ ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀವಿ. ಎಲ್ಲಿದಾರ್ರಿ ಮೇಡಮ್ ಅವರು? ಸರ್ ನಮಸ್ತೆ ಸರ್. ಮೊನ್ನೆ ಮಿಸ್ ಮಾಡ್ಕೊಂಡ್ವಿ ನಿಮ್ಗೆಲ್ಲ.
ಶರಣ್ರಿ ಶರಣ್ರಿ.
ಎಲ್ಲ ಹೊಸ.
ಸರ್ ನಮಸ್ತೆ. ಜ್ಯೋತಿ ಅವ್ರು ಎಲ್ಲಿದಾರ್ರಿ?
ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
On the way.
ನಾವು
ಬೇಗ ಬಂದಿರಿ, ಅವ್ರು ಬರ್ತಾ ಇದ್ದಾರೆ.
ಆಯ್ತಾಯ್ತು ಸರ್. ಮತ್ತೆ ಅವರು ಅತ್ತೆಯವರು, ನಿಮ್ಮ ಅತ್ತೆಯವರು ಬಂದಿಲ್ವಾ? ಬರ್ತಾ ಇದ್ದಾರೆ. ಹೌದಾ? ನಮಸ್ತೆ ರೀ, ಆರಾಮಿದ್ದೀರಿ? हा हा एवढं फर्स्ट टाइम तसं साखरपुडा बघितलेला आम्ही. खरंच लई छान केला, लई मस्त झालं. तेच ते. त्यावेळी ते भेटला तुम्ही तिथं ओळख. हा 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 करत होतो. मग नंतर मी ह्यांना मग म्हंटलो, हे म्हटलं तर एकदम आपुलकीनं येऊन बोलले त्यांनी सर. मग मला माहित ओळख नव्हतं. मग मी ह्यांना विचारताना म्हटले ह्यांनी, त्यांनी पप्पा आणि मम्मी, त्यांचे अंकल आणि ह्यांनी थांबलेले, दोघे थांबलेले. केवढं मायेनं मला आतमध्ये बोलून गेलं, या या असं करून सगळं. मग नंतर म्हटलं एंगेजमेंट यालेत ना, भेटूया तेच. हो.
ठीक आहे, बसा.
बस, बरं झालं बा, आली, बरं झालं. छान वाटतंय खरंच तुला बघून.
सासू सासरे मिस्टर नाही तिथे?
ಚೆನ್ನಾಗಿದ್ದೀರಿ. ಮತ್ತೆ ಇವರು ಸುನೀತಾ ಅವ್ರು ಇನ್ನೂ ಬಂದಿಲ್ಲ.
ಬರತ್ತಾರ.
ಬರ್ತಾ ಅದೇ ರೀ, ಅದೇ ಅನ್ಕೊಂಡೆ ನಾನು, ಇದು ಇರ್ತದಲ್ಲ.
ಅವ್ರಿಗೆ ಒಂದ್ ಕೆಲಸ ಹಚ್ಚಿವಿ, ಆ ಕೆಲಸ. ಬರ್ತಾರೆ, ಆರಾಮ್ ಬರ್ತಾರ.
ಎಲ್ಲ ಆಡಳಿತ ಮಂಡಳಿ ಸದಸ್ಯರು.
ಬನ್ನಿ ಬನ್ನಿ ಬನ್ನಿ. ನಮಸ್ತೆ ಅಣ್ಣ. ನಮಸ್ತೆ.
ಕರ್ನಾಟಕ ರಾಜ್ಯ
ಚೆನ್ನಾಗಾಯ್ತು.
ಫಂಕ್ಷನ್ ಏನೇ ಬಂದ್ರಿ ಮುಚ್ಕೊಂಡ.
ನೋಡಿ, ಇವ್ರು ಚರ್ಚೆ ನಡೆಸಿದ್ದಾರೆ. ಹಾ ಸರ, ಬರ್ತೀನಿ ಒಂದ್ ನಿಮಿಷ ಇಲ್ಲಿ.
ಶಿರಸುಮ ಅಂತ.
ಅದೇ, ಹಾ, ನಮಸ್ತೆ. ಒಂದ್ ನಿಮಿಷ, ಸ್ವಲ್ಪ ಹಿಂದೆ ಹಿಂದ್. ಹಾ, ಓಕೆ, ಹೇಳಿ.
ಶಿರಸುಮ ಅಂತೇಳಿ.
ಹಾ.
ಮನೆಯವರ.
ಅಲ್ಲ, ಚಿರಸುಮ ಅಂತ ಹೇಳ್ತಾ ಇದೀರಲ್ಲ, ಹೆಸರಂತೂ ಬಹಳ ಸ್ಪೆಷಲ್ ಅದ. ನಮ್ಮ ಎಲ್ಲರ ನಮ್ಮ ಫ್ಯಾಮಿಲಿ ಒಳಗೆ ಕೇಳಿದ ಫಸ್ಟ್ ಟೈಮ್. ಆಮೇಲೆ ಇವರು ಯಾವಾಗ ನಿಂದು ಮ್ಯಾರೇಜ್ ಯಾವಾಗಿಂದ ಸ್ಟಾರ್ಟ್ ಇದೆಯಲ್ಲ, ಅವಾಗಿಂದ ನಮ್ಮ ಮನಿ ಒಳಗೆ ಚಿರಸುಮ ಚಿರಸುಮ ಅಂತ. ಆಮೇಲೆ ಮ್ಯಾರೇಜ್ ಬರೋರಿದ್ದು, ಆದ್ರೂ ಬಹಳ ಸ್ವಲ್ಪ ಎಲ್ಲ ಗಡಿಬಿಡಿ ಗಡಿಬಿಡಿ ಆಯ್ತು. ಬಹಳ ದಿನ ಫಂಕ್ಷನ್ಸ್ ಎಲ್ಲ ಇತ್ತು, ಮಿಸ್ ಮಾಡ್ಕೊಂಡ್ವಿ ನಾವೆಲ್ಲ. ನಿಮ್ದೆಲ್ಲ ನಾವು ನೋಡಿದ್ವಿ ಕಾರ್ಯಕ್ರಮ ಸ್ವಲ್ಪ ಸ್ವಲ್ಪ ಫೇಸ್ಬುಕ್ ಅದ್ರ ಇದ್ರ ಬಂದಿದ್ದು. ಬಹಳ ಚೆನ್ನಾಗಿ ಎಂಜಾಯ್ ಮಾಡಿದೀರಾ.
ಒಂದ್ಸಲ ನೀವಿಬ್ರು
ಹಾ, ಇಲ್ಲೇ ಬೆಳಗಾವ್ ಒಳಗೆ ಇರೋದಲ್ಲ? ಹೌದಾ? ಅಯ್ಯೋ, ಚೆನ್ನಾಗಾಯ್ತಲ್ಲ. ಬನ್ನಿ ಇಲ್ಲಿ ಒಂದ್ ನಿಮಿಷ, ಬನ್ನಿ ಬನ್ನಿ.
ಆಕ್ಚುಲಿ ನೀವು ಸ್ಪೆಷಲ್ ಗೆಸ್ಟ್ ಇದ್ರೆ ನಮ್ಮ ನಾವು ಮಿಸ್ ಮಾಡ್ಕೊಂಡು.
ಅದೇ ನಾವ್ ನಿಜವಾಗ್ಲೂ ಮತ್ತೆ ಮ್ಯಾಚಿಂಗ್ ಮ್ಯಾಚಿಂಗ್.
ಇಲ್ಲೇ ಬೆಳಗಾಂದಲ್ಲಿ ಇರ್ತೀವಿ. ನಾನು ಸೆಂಟ್ರಲ್ GH just superintendent ಅಂತ ಆಗಸ್ಟ್ ರಿಟೈರ್ ಆಗಿದ್ದೀನಿ. ನಿಮ್ಮ ಮದುವೆಗೆ ಬರಲಿಕ್ಕೆ ಬಹಳ
ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಚೆನ್ನಾಗಿರ್ತದೆ.
ಆಮೇಲೆ ನಿಮ್ಮ ಇವತ್ತು ನಾವು ಗ್ರೀಟಿಂಗ್ಸ್ ಮಾಡ್ಕೊಂಡಿದ್ದೀವಿ.
ಅದೇ ಇವಾಗೆ ಕೊಟ್ಟು ಬಿಡೋಣಲ್ಲ ರೀ, ಕೊಟ್ಟು ಬಿಡೋಣ. ಟೈಮ್ ನೋಡಿ ಮತ್ತೆ.
ತಗೊಂಬಂದ್ಬಿಟ್ಟು ಕೊಟ್ಬಿಡೋಣ.
ಅದೇ ಅದೇ ಕೊಡೋಣ.
ಆಮೇಲೆ ಆಮೇಲೆ ಕೊಡೋಂತ್ರಿ.
ಕಿರೀಟ ಹಾಕಿಬಿಟ್ರೆ ಅದು ಜೊತೆ ಜೊತೆ ಬಸವೇಶ್ವರ ಇದ್ದಂಗ.
ಸೇಮ್ ಹಂಗೆ ಚೆನ್ನಾಗೈತಿ ಭೇಟಿಯಾಗಿ. ಈಗ ಮೇಡಮ್ ಅವ್ರದೆಲ್ಲ ನಮ್ ಮೇಡಮ್ಗೂ ಮ್ಯಾರೇಜ್ಗೆ ಸ್ವಲ್ಪ ಮಿಸ್ ಮಾಡ್ಕೊಂಡ್ವಿ ನಾವು ಸರ್.
ನಾ ಈಗ ಕೊಡೋ ಅನ್ಕೊಂಡಿದ್ದು ಸ್ಟಾರ್ಟಿಂಗ್ ಸರಿ ಅನ್ಸೋದು. ಸ್ವಲ್ಪ ಕಾರ್ಯಕ್ರಮ ಸ್ಟಾರ್ಟ್ ಆಗಲಿ.
ಅದ ಒಂದ್ ಇದಾಯ್ತು ನಮ್ಗೆ, ಬೇಜಾರಾಯ್ತು ಬಾಳ.
ನಿಮ್ಮ ಮನ್ಸಿಗೆ ಬಂತಲ್ಲ.
ಆರಾಮ ಭೇಟಿ ಆಗ್ತೀವಿ ಈಗ.
ಮೇಡಮ್, ಬೇಡ. ಹಾ, ನಿಮ್ಮ ಮಗಳಿಗೆ ಒಂದು ಮಾತು ಹೇಳ್ರಿ, ಟೈಮ್ ಮಾಡ್ಕೊಂಡು ಸ್ವಲ್ಪ ಕರಿ ಅಂತ ಹೇಳ್ರಿ.
ಹಾ, ಅದೇ ಅದೇ.
ನಾನು ಹೇಳಿ, ನೀವು ಒಂದು ಮಾತು ಹೇಳ್ರಿ.
ನಮಸ್ತೆ ಸರ್, ಚೆನ್ನಾಗಿದ್ದೀರಿ? ನಮಸ್ತೆ ಮಾ.
ನಮಸ್ತೆ.
ಫೋಟೋ ಫೋಟೋ ಕಾಡಲ್ಲಿ.
ಸ್ವಾಗತವನ್ನ ಹೇಳುತ್ತಾ ಒಂದು ಹಾಡನ್ನ ನಿಮ್ಮ ಸಂದರ್ಭ ಮಾಡ್ತಾ ಇದ್ದೀನಿ.
ಅಂತಾರ ಸಾಂಗ್ ನಮ್ ಫೇವ್ರೇಟ್. ಬಾ ಚೆನ್ನಾಗ್ ಹಾಡ್ತಾರ ಅವ್ರ, ಬಹಳ ಧ್ವನಿ ಮಸ್ತ್ ಅದ. ಓ, ಮಸ್ತ್ ಮಸ್ತ್ ಸರ್, ನೀವು ಹೋಗ್ರಿ ಈಗ. ನಮಸ್ತೆ ರೀ, ನಮಸ್ತೆ, ಆರಾಮಿದ್ದೀರಿ? ಚಲೋ ಆಯ್ತು, ಚೆನ್ನಾಗ್ ಕಾಣ್ತಾ ಇದ್ದೀರಾ. ಓಕೆ, ಹಾಯ್ ಹಾಯ್ ಹಾಯ್. ಚೆನ್ನಾಗಿದೀಯಾ? ಚೆನ್ನಾಗ್ ಕಾಣಿಸ್ತಾ ಇದೆ. ಪಿಂಕ್ ಪಿಂಕ್ ಇವತ್ತ ಅಮ್ಮ ಮತ್ ನೀನ.
ನೀವು ಅವರಿಗೆ
ಹೋಗ್ರಿ.
Please help with the round of applause. ಕುಮಾರಿ ಮಯೂರಿ ದೊಡ್ಡಮಣಿಯವರು ವೇದಿಕೆ ಬರಬೇಕು. ಒಂದು ಜೋರಾದ ಚಪ್ಪಾಳೆ ಜೊತೆಗೆ ನಮ್ಮ ಮಯೂರಿ ದೊಡ್ಡಮಣಿಯನ್ನು ದಯವಿಟ್ಟು.
ಈ ಕಡೆ, ಈ ಕಡೆ ಬಾ.
ಎತ್ಕೊಂಡು ಮನಿ ಅಂತ ಹೇಳಿ ಅವಳು ಈಗ ಡ್ಯಾನ್ಸ್ ಭರತನಾಟ್ಯ ಮಾಡಾಕಿದಾಳ ನೋಡಿ. ನಮ್ಮಲ್ಲಿ ಎಷ್ಟು ಕಲಿಗಳ ನಮ್ಮವರು ಹಿಂಗ್ ಮಾಡ್ತಾರ ಅಂದ್ಮೇಲೆ ಎಷ್ಟು ಚಿಕ್ಕ ವಯಸ್ಸೊಳಗ ಯಾವ ರೀತಿ ರೆಡಿ ಆಗಿದ್ದಾಳೆ, ಯಾವಾಗಿಂದ ರೆಡಿ ಆಗಿ ಕೂತಿರ್ಬೇಕು ನೋಡಿ.
ಸಾಗರ್ ಕಿತ್ತೂರ್ ಅವರು ಒಂದು ಚಿಕ್ಕ ಕಾಣಿಕೆಯನ್ನು ಕೊಡ್ತಾ ಇದ್ದಾರೆ.
ಕುಡಿ.
Super super, very good. ಅವರಿಗೆ ವೇದಿಕೆಯ ಮೇಲೆ ಬರಬೇಕಂತ ಹೇಳ್ಕೊಂಡು ಕೆನಾನ್ ಹೊಂಗಲ್ ಅವರನ್ನ ಸ್ವಾಗತಿಸೋಣ. ಕೆನಾನ್ ಹೊಂಗಲ್.
ರೀ.
Super super dance.
Wow.
ಮಾನ್ಯ ಮಂತ್ರಿಗಳು ಆಗಮಿಸುತ್ತಿದ್ದಾರೆ, ಸ್ವಾಗತ ಮಾಡಬೇಕು.
ಜೋರಾದ ಚಪ್ಪಾಳೆಯೊಂದಿಗೆ ಅವ್ರನ್ನ ಸ್ವಾಗತಿಸೋಣ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಫಂಕ್ಷನ್ ವಿಡಿಯೋ ನಾನು ಬೇರೆನೇ ನಿಮ್ಗೆ ಬಿಡ್ತೀನಿ, ಯಾಕಂದರೆ ಅದ್ರೊಳಗೆ ಸ್ವಲ್ಪ ಹಾಡು ಹಾಕೆಲ್ಲ ಬಿಡೋದಿದೆ ನನಗೆ. ಮತ್ತು ಈ ವಿಡಿಯೋ ನಾ ಹಂಗೆ ನಾನು ಡೈಲಿ ಲಾಗ್ ಮಾಡ್ತೀನಲ್ಲ, ಆ ಥರ ಮಾಡಿದ್ದೀನಿ. ಕೆಲಸ ಕೊಟ್ವಿ. ಈಗ ಬನ್ನಿ ವಿಡಿಯೋ. ಆಮೇಲೆ ಒಂದು ಸ್ವಲ್ಪ ಬೆಳಕು ಬೆಳಕೊಳಗೆ ನೋಡಿ ಅಂತ ಕತ್ಲೆ.
ಈಗ ನಮ್ಮ ಸಮಾಜದ ಬಂಧುಗಳು ಸಚಿವರನ್ನ ಭೇಟಿಯಾಗಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾರೋ ಭೇಟಿಯಾದವರು ವೇದಿಕೆ ಮೇಲೆ ಬರಬೇಕು.
ಅಣ್ಣ, ಒಂದ್ ನಿಮಿಷ. ಸರ್ ಫೋನ್ ಮಾಡಿದ್ರು. ಓ ಹೌದಲ್ರಿ, ಇದು ಯಾವಾಗ್ಲೂ ಇರ್ತದೆ.
ಬಟ್
ಇದು ಬರ್ದಿದ್ ಮಾತ್ರ. ಅದೇ ಅದೇ. ಅಣ್ಣ, ಒಂದು ಫೋಟೋ.
ಅಪ್ಪಾಜಿ ಇದನ್ನ ಪ್ರಿಂಟ್ ತಗೊಂಡಿದ್ದೆಲ್ಲ ಮಾಹಿತಿ ಇದು ಇದ್ರಲ್ಲಿ ಇಟ್ಟಿರ್ತೇನೆ.
ನಾನು ಇವತ್ತು ಹೋದೆ ಡೆಲ್ಲಿ. ಓ, ಡೆಲ್ಲಿ.
ಓ, ಇವತ್ತು ಇದೆ?
ಹಾ, ಇವತ್ತು ಹೋದೆ.
ಸ್ವಲ್ಪ ಆ ಕಡೆ.
नाही, आज इन्वर्टर करंट येत नाही, इन्वर्टर बी येत नाही, ते बी येत नाही.
ನಿಮ್ಗೆ ಯಾವಾಗ ನೀವು ಫ್ರೀ ಆಗ್ತೀರಿ ಅವಾಗ ಬಂದು ಹೋಗ್ರಿ, ಮನೆ ಕಡೆ ಎಲ್ಲರೂ ಕಡೆ.
Thank you sir.
ನಾ ಇವತ್ತು ರಾತ್ರಿ ಹೋಗ್ತೀನಿ, ಈಗ ಊಟ ಮಾಡಿ ಹೋಗ್ಬಿಡ್ತೇನೆ. ಹುಬ್ಳಿ ಫ್ಲೈಟ್ ಇದೆ, ಅದಕ್ಕೆ ನಾನು ಈಗ ಬರ್ತಾ ನಾನು ರೆಡಿ ಮಾಡ್ಕೊಂಡು.
ಸ್ಟಾರ್ಟ್ ಮಾಡ್ಕೊಡ್ಲಾ? ಸರ್, ಆಯ್ತಾ?
ಮಾಡಿದಂತಹ ಪ್ರಮಾಣ ಪತ್ರಗಳು ಮತ್ತು ಪುರಸ್ಕಾರಗಳನ್ನು ನಿಮ್ಮಲ್ಲಿ ಏನಾದರೂ ವ್ಯತ್ಯಾಸಗಳಿದ್ದರೆ
Thank you sir. Thank you. तुम्हाला बघून बरं वाटलं आम्हाला, छान वाटलं. येऊन आम्हाला भेटला, बोलला, भेटूया आणि.
ಎಲ್ಲ ಪಾಲಕರಿಗೂ ಹೋಗಬೇಕು.
Thank you so much. ನಿಮ್ಗೆ ಭಾಳ ಇಷ್ಟ ಆಯ್ತಾ, it's means a lot. ನೀವು ಮದ್ವಿಗ್ ಬರಕ್ ಆಗಿಲ್ಲ ಅಂದ್ರು ನೆನಪಿಸ್ಕೊಂಡು ಇಲ್ಲಿ ತನಕ ಬಂದ್ರಿ, it's means a lot.
ಈಗ
Thank you so much.
Thank you, thank you ಮಾ ಚಿರಸುಮಾ. ಹಿಂಗೆ ಯಾವಾಗ್ಲೂ ನಗ್ನಗ್ತಾ ಖುಷಿಯಿಂದ ನೀವು ಜೋಡಿ ಹಿಂಗೆ ಇರ್ಲಿ. ಆಮೇಲೆ ಒಂದ್ಸಾರಿ ನಮ್ಮ ಮನೆಗೆ ಬಂದು ನಮಗೂ ಒಂದ್ ಸ್ವಲ್ಪ ಅಂದ್ರೆ ನಿಮ್ದೆಲ್ಲ ಇದು ಅದು ಹೆಂಗ್ ಮಾತಾಡೋದು ಏನು ಕಲಿಸ್ಬೇಕ. ಬಹಳ ಚೆನ್ನಾಗ್ ಮಾತಾಡಿದೆ, ಚೆನ್ನಾಗಿ.
ಎಷ್ಟು ಎಂಟರ್ಟೈನ್ಮೆಂಟ್ ಅದಿರಿ ನಮ್ಗೆ ಗೊತ್ತು.
Thank you, thank you. Okay ಮಾ, ಯಾರ್ದು ದೃಷ್ಟಿ ಆಗದೆ ಇರ್ಲಿ ನಿಮ್ಗ. ಓಕೆ.
ವೇದಿಕೆ ಮೇಲೆ
Thank you, thank you. ಅಂತ ಬಂದಿದ್ದಾರೆ, ಬನ್ನಿ. ಬರ್ರಿ ಬರ್ರಿ, ಇಲ್ಲೇ ನಿಲ್ಲೋಣ.
ಅದೇ ಜೋಗಳೇಕರ್, ಡಾಕ್ಟರ್ ಜೋಗಳೇಕರ್, ಮಡಗಾಂವ್ಕರ್ ಅಂತ ಇದಾರೆ ಅಲ್ಲಿ, ಪರಿಚಯದವರು ಡಾಕ್ಟರ್ ಇದಾರೆ.
ತಗೊಂಡ್ರಲ್ಲ. ಇನ್ನೂ ಕಾರ್ಯಕ್ರಮ ನಡ್ದದ, ನಾವು ಹೊರಡ್ತಾ ಇದ್ದೀವಿ. ನಡೀರಿ. ಕಾರ ತಗೊಂಬರ್ಲಿಕ್ಕೆ ಹೋದ್ರಿ ಇವ್ರ. ಎಲ್ಲಿ ಕಾರ್ ಇಟ್ಟಾರೋ ಏನು, ಎಷ್ಟು ದೂರ ಇಟ್ಟಾರ, ಕಾರ್ ತಗೊಂಬರ್ತಾರಂತ ನೋಡಿ. ನಾವೆಲ್ಲಿ ನಿಂತಿದ್ದೀವಿ. ನಮ್ಗ ಫಂಕ್ಷನ್ಗೆ ಊಟ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ಸ್ವಲ್ಪ ಊಟದೆಲ್ಲ ವ್ಯವಸ್ಥೆ ಇದೆ, ಆದರೂ ಆಗಲಿಲ್ಲ, ಟೈಮ್ ಆಗದ. ನಾವು ಮತ್ತೆ ಹೋಗ್ಬೇಕು ಇವ್ರ ಊರಿಗೆ, ಅದಕ್ಕೆ ಗಡ್ಬಡಿ ಮಾಡ್ತಾ ಇದ್ದಾರೆ. ಹೇಳ್ತೀನಿ ಆಮೇಲೆ ನಿಮ್ಮ ಮನೆಗೆ ಹೋಗಿ. कसं आहेस तू? बरं? जाऊन आलो आम्ही, सव्वापासून तिथंच आहे आणि विचारलं सरांना, येतात म्हटले. कसं आहे, बरं आहे तुम्ही? आराम. ಬಂದ ಬಿಟ್ರು ನೋಡಿ. ನಡೀರಿ ಈಗ ರೀ. ಈಗ ಬಂದ್ರು ಮೇಡಮ್ ಅದೇ.
नमस्कार. काय अंकल, काय म्हणता? बोला की, काय वेळ केला?
घेऊन ये, घेऊन ये. ಓಕೆ, ಆರಾಮ್.
Bye bye.
ಬಂದ ಬಿಟ್ವಿ ನಾವು. ಫಂಕ್ಷನ್ ಇನ್ನೂ ಇತ್ತ. ಇನ್ನು ಊಟ ಬಿಟ್ಟು ಬಂದ್ವಿ ನಾವು, ಊಟ ಮಾಡ್ಲಿಲ್ಲ ಅಲ್ಲಿ. ಊಟನೂ ಇತ್ತ. ಭಾಳ ದೊಡ್ಡ ಪ್ರಮಾಣ ಫಂಕ್ಷನ್. ಕಾರ್ಯಕ್ರಮ ಅಂತೂ ಮುಗಿಸ್ಕೊಂಡ್ ಬಂದ್ವಿ. ಭಾಳ ಅಂದ್ರೆ ಭಾಳ ಮಸ್ತ್ ಕಾರ್ಯಕ್ರಮ ಮಾಡಿದ್ರು. ಸಮಯದ ಅಭಾವ, ನಮ್ಮ ಕಡೆ ಸಮಯ ಭಾಳ ಕಮ್ಮಿ ಇತ್ತನಾಗ್ಲೇ ಊಟ ಕಡೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಊಟದ ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ, ಮತ್ತು ಊಟನೂ ಮಾಡ್ಲಿಲ್ಲ. ಹಂಗೆ ಬಂದ್ವಿ. ಭಾಳ ಜನ ಅಂದ್ರು ಊಟ ಮಾಡ್ಕೊಂಡು ಹೋಗ್ರಿ ಸರ ಮೇಡಮ್ ಅಂತ ಹೇಳತ್ತಿದ್ರು, ಖರೆ ಆಗ್ಲಿಲ್ಲ. ಇರ್ಲಿ, ಪರವಾಗಿಲ್ಲ. ಮತ್ತೆ ನೋಡಿದ್ರಲ್ಲ, ನಮ್ಮ ಸಮಾಜದ ಯಾವ ಎಷ್ಟ ಮುಂದೆ ಹೋಗೋ ಸಲುವಾಗಿ, ನಮ್ಮ ಸಮಾಜ ಸಲುವಾಗಿ ಎಷ್ಟೆಲ್ಲ ಈ ತರ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ನನಗೂ ಫಸ್ಟ್ ಟೈಮ್ ಈ ಕಾರ್ಯಕ್ರಮ ಅಟೆಂಡ್ ಮಾಡಿದೆ, ಬಹಳ ಖುಷಿ ಆಯ್ತು. ಎಲ್ಲಾರು ನನಗೆ, ಭಾಳ ಜನ ಅಲ್ಲಿ ಬಂದ್ರು. ಮತ್ತೆ ಏನಂದ್ರ, ಮೇಡಮ್ ನಿಮ್ ಜೊತೆ ಒಂದು ಫೋಟೋ ತಗೋತೀನಿ ಬರ್ರಿ ಅಂತ ಹೇಳಿ ನನಗೆ ಚಿನ್ನು ಕರೆದ ಫೋಟೋ ಎಲ್ಲ ಅಲ್ಲಿ ತೆಗ್ಸ್ಕೊಳತಿದ್ರು. ನಮ್ಮ ಮನೆಯವರು ಅಲ್ಲಿ ಬಂದು ಬಹಳಷ್ಟು ಎಲ್ಲ ಹೆಲ್ಪ್ ಮಾಡಿದ್ರು. ಮತ್ತೆ ಅವರಿಗೆ ಊರ್ ಕಡೆ ಒಂದು ಫಂಕ್ಷನ್ ಅದೊಂದು ಟೆನ್ಷನ್ ಇತ್ತು ಅವ್ರಿಗೆ ತಲೆಯಾಗ, ಅದು ಒಂದಿತ್ತು, ಹೋಗೋದು ಅದೆಲ್ಲ ಐತಿಲ್ಲ. ಅದಕ್ಕೆ ಭಾಳ ಟೈಮ್ ನಮ್ಗೆ ಕೊಡಕ್ಕಾಗ್ಲಿಲ್ಲ. ಆದ್ರೂ ಭಾಳ ಟೈಮ್, 2-3 ತಾಸು ನಮ್ಮ ಟೈಮ್ ಅಲ್ಲಿ ಕೊಟ್ವಿ ನಾವು. ಹಾ, ಒಂದ್ 4 ತಾಸು ಆದಂಗ ಆಯ್ತು. ಭಾಳ ಮಸ್ತ್ ಆಯ್ತು ಕಾರ್ಯಕ್ರಮ, ಚಲೋ ಆಯ್ತು, ಎಲ್ಲರಿಗೂ ಭೇಟಿ ಆಯ್ತು.
ಏನ್ ಕಾರ್ಯಕ್ರಮ ಇತ್ತಪ್ಪ ಅಂತಂದ್ರ, ಕರ್ನಾಟಕ ರಾಜ್ಯ ಸಹ ಅಭಿವೃದ್ಧಿ ಸಂಘ ಹುಬ್ಬಳ್ಳಿ ಆಮೇಲೆ ಬೆಳಗಾವಿ ಘಟಕದೊಳಗ ಅವರು ಪ್ರತಿಭಾ ಕಾರಂಜಿ ಅಂತಂದ್ರ ಮಕ್ಕಳಿಗೆ, ಸ್ಕೂಲಲ್ಲಿ ಓದಿದಂತ ಮಕ್ಕಳಿಗೆ ಪ್ರೋತ್ಸಾಹ ಸಲುವಾಗಿ, ಅವರನ್ನ ಸತ್ಕಾರ ಮಾಡೋ ಸಲುವಾಗಿ ನಮ್ಮ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಮಕ್ಕಳಿಗೆ ಕರೆಸಿ ಅವರಿಗೆ ಸತ್ಕಾರ ಮಾಡಿದರು, ಅವರ ಪ್ರೋತ್ಸಾಹ ಮಾಡಿದ್ರು. ಅವರಿಗೆ ಮತ್ತೆ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಚೆನ್ನಾಗಿ ಓದ್ಲಿ, ಸಮಾಜ ಸೇವೆ ಮಾಡ್ಲಿ ಅಂತ ಹೇಳಿ ಅವರಿಗೆ ಪ್ರೋತ್ಸಾಹ ಮಾಡಿದ್ರು. ನಮ್ಮ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತ ಶ್ರೀಮಾನ್ ಲೋಕೋಪಯೋಗಿ ಇಲಾಖೆಯ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಅಧ್ಯಕ್ಷತೆ ವಹಿಸಿ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ರು. ಕಾರ್ಯಕ್ರಮ ಬಹಳ ಚೆನ್ನಾಗಿ ಸೊಗಸಾಗಿ ಮೂಡಿ ಬಂತು. ಸೊ ನಾನು ಇವಾಗ ಮತ್ತೆ ನಮ್ಮ ಗ್ರಾಮ, ಸ್ವಗ್ರಾಮ ಸಿಂಧಿ ಕುರ್ಬೆಟ್ಟಲ್ಲಿ ಕೂಡ ಒಂದು ಕರ್ನಾಟಕ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವನ, ಬೃಹತ್ ಕನ್ನಡ ರಾಜ್ಯೋತ್ಸವನ ಏರ್ಪಾಡು ಮಾಡಿದ್ದಾರೆ.
ಹಾ. ಹ್ಮ್.
ಇವತ್ತು ಸಾಯಂಕಾಲ ಇದೆ. ಸೊ ಆ ಕಾರ್ಯಕ್ರಮದಲ್ಲಿ ನನ್ನನ್ನ ಸಾಧಕರೆಂದು ಸತ್ಕಾರ ಮಾಡ್ಲಿಕ್ಕೆ ಆಹ್ವಾನ ಮಾಡಿದ್ದಾರೆ. ನಾ ಈಗ ಮತ್ತೆ ಸಿಂಧಿ ಕುರ್ಬೆಟ್ಟಿಗೆ ಹೋಗ್ಬೇಕು.
ಹ್ಮ್.
ಸೊ ಈಗ ಅದಕ್ಕೆ ನಾನು ಅಲ್ಲಿ ಈ ಇವತ್ತಿನ ಕಾರ್ಯಕ್ರಮಕ್ಕೆ ಊಟ ಮಾಡದೆ ಬೇಗ ಹಂಗೆ ಬಂದ್ಬಿಟ್ಟಿದ್ದೀವಿ.
ಅದೇ.
ಸೊ ಮತ್ತೆ ಈಗ ರೆಡಿ ಆಗ್ತೀವಿ, ಕಾರ್ಯಕ್ರಮ ಮುಗಿಸ್ಕೊಂಡ್ ಬಂದಿದ್ದೀವಿ, ಮತ್ತೆ ನಿಮ್ ಜೊತೆಗೆ ಹಂಚ್ಕೋತೀವಿ.
ಹಾ. ಅದೇ.
ಅದನ್ನ ನೀವು ನೋಡ್ರಿ.
ನಮ್ಮ ಬಹಳ ಜನ ಎಲ್ಲ ಸಬ್ಸ್ಕ್ರೈಬರ್ ಅಲ್ಲಿ ಆಗಿದ್ದೀರಿ. ನಮ್ಮ ವಿಡಿಯೋಗಳನ್ನ ನೀವು ಇಷ್ಟಪಡ್ತೀರಂತ ಗೊತ್ತಾದ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡಕ ಮರ್ಯಾಕ್ ಹೋಗ್ಬೇಡ್ರಿ.
ರಾಜ್ಕುಮಾರ್ ತಿಳೇಕರ್ ಅವರು ಬೀದರ್ದವರು ಭೇಟಿಯಾಗಿದ್ರು, ಮಾತಾಡಿಸಿದ್ರು, ನಮ್ಮ ನಂಬರ್ ತಗೊಂಡ್ರು, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು.
ಹಾ, ಬಹಳ ಜನ ಪರಿಚಯ ಆಗಿದ್ರು. ಮತ್ತೊಬ್ರು ಸಿರ್ಸಿದಿಂದ ಬಂದಿದ್ರು ಅವ್ರು ಬಂದಿದ್ರು.
ಸಿರ್ಸಿದಿಂದ ರತ್ನಾಕರ ಜೋಗಳಿಕರ್ ಅಂತ ಹೇಳಿ ಭೇಟಿಯಾಗಿದ್ರು.
ಹಾ, ಮತ್ತೆ ಮತ್ತೊಬ್ರು ವಂದನಾ ಭಂಡಾರಿ ಅಂತ ಅವ್ರು ಬಂದಿದ್ರು. ಬಹಳಷ್ಟು ಜನ ಏನೋ ನಾವಲ್ಲೇನೋ ಸ್ಪೆಷಲ್ ಅಂತ ಅನ್ಸಿದ್ವಿ ಎಲ್ಲರಿಗೂ. ಆ ರೀತಿ ಎಲ್ಲ ಇದ್ ಮಾಡ್ಕೊ, ಎಲ್ಲ ನಿಮ್ಮಿಂದ ಸಿಕ್ಕೈತೆ ಅಭಿಮಾನಿ.
ಓಕೆ, ಬಾಯ್ ಬಾಯ್.
ನಿಮ್ಗ ಎಷ್ಟ್ ಆಗ್ತದಷ್ಟು ನಿಮಗ ಪ್ರಯತ್ನ ಮಾಡಿ ವಿಡಿಯೋ ಮಾಡಿಬಿಡ್ತೀನಿ ನೋಡ್ರಿ. ಹಾ, ವಿಡಿಯೋ ನೋಡಿ ಸಲುವಾಗಿ ಧನ್ಯವಾದ ನೋಡಿ.